ಶ್ರೀ HARKOOD ವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಅಲ್ಗೂಡಿನಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೂವತ್ತೆಂಟನೆಯ ಜಾತ್ರಾ ಮಹೋತ್ಸವ ಅಂಗವಾಗಿ ಏನು ಶಿವಾನುಭವ ಚಿಂತನೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹೊಂದಿರುವ ಧರ್ಮರತ್ನ ಮತ್ತೆ ನಮ್ಮ ಪರಿವಾರದ ಗುರುಗಳಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಗಳನ್ನು ನಮಸ್ಕಾರ ಮಾಡುತ್ತಾ, ಅದೇ ರೀತಿ ಔಸಾ ಮಹಾರಾಜ್ ಅವರ ಪಾದಗಳನ್ನು ನಮಸ್ಕಾರ ಮಾಡುತ್ತಾ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶರಣು ಸಲ್ಗರ್ ಅವರೇ, ಈಗ ತಾನೇ ಬಹಳ ಒಳ್ಳೆ ನುಡಿಯನ್ನು ಮಾತಾಡಿದ ನಮ್ಮ ದಯಾನಂದ್ ಹಿರೇಮಠ ಅವರೇ, ಊರಿನ ಹಿರಿಯರಾದ ಶ್ರೀಕಾಂತ್ ಪಾಟೀಲ್ ಅವರೇ, ಇನ್ನೊಬ್ರು ಹಿರಿಯರಾದ ನಮ್ಮ ಸಿದ್ದಪ್ಪ ಗುದ್ಗೆ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವಿದೇಶ್ ಸಾಗರ್ ಅವರೇ, ನಮ್ಮ ಶರಣು ಅಲ್ಗೂಡ್ ಅವರೇ, ನಮ್ಮ ಅಪ್ಪ ಅಪ್ಪಣ್ಣ ಅವರೇ, ನಮ್ಮ ಮುಲ್ಗೆ ಅವರೇ, ಭುವನೆ ಅವರೇ, ದಾವೂದ್ ಅವರೇ, ಓಂ ಪ್ರಕಾಶ್ ಪಾಟೀಲ್ ಅವರೇ, ಮತ್ತೆ ಬಹಳಷ್ಟು ಆತ್ಮೀಯರು. ಅಲ್ಗೂಡಿನ ಅಲ್ಗೂಡಲ್ಲಿ ನಾವು ಬಸವ ಕಲ್ಯಾಣ ಬಂದಿರುವಾಗ ಫಸ್ಟ್ ನಾವು ಸ್ಟಾರ್ಟಿಂಗ್ ಪ್ರೋಗ್ರಾಮ್ ಮಾಡಿದ್ದು ಅಲ್ಗೂಡಿಂದಾನೆ. ಅಲ್ಗೂಡಿಂದ ಮಾಡಿದ್ದು ಯಾಕಂದ್ರೆ ನಮ್ಗೆ ಅಲ್ಲ, ನಮ್ಮ ತಂದೆಯವ್ರಿಗೂ ಬಹಳಷ್ಟು ಆತ್ಮೀಯತೆ ಇತ್ತು. ಈಗ ತಾನೇ ಅಪ್ಪ ಅವರು, ನಾವು ಅಲ್ಲಿ ರೈತ ಭವನ್ ಎಲ್ಲ ಇನಾಗ್ರೇಷನ್ ಮಾಡ್ಕೊಂಡು ಬಂದಿರುವಾಗ ಅಪ್ಪ ಅವ್ರು ಹೇಳ್ತಿದ್ರು, ಅವ್ರಿಗೆ ಇನ್ನೊಂದು ಕಾರ್ಯಕ್ರಮ ಇದೆ ಜನ್ವಾಡದಲ್ಲಿ, ಅಪ್ಪ ಅವರೇ ತಾವು ಹೋಗ್ತಾ ಇದ್ದೀರಂದ್ರೆ ನಾನು ಜನ್ವಾಡಾಗ ಆಮೇಲೆ ಹೋಗ್ತೀನಿ, ಮೂವತ್ತೆಂಟು ವರ್ಷ ಆಯ್ತಿದ್ದು, ಮೂವತ್ತೆಂಟನೇ ವರ್ಷ ಫಸ್ಟ್ ಯಾವಾಗ್ಲೂ ನಾನು ಕಾರ್ಯಕ್ರಮ ಹೋಗೋದಂದ್ರೆ ಅಲ್ಗೂಡಿಗೆ ಹೋಗ್ತೀನಿ ಅಂತ ಹೇಳಿದ್ರಿ ಈಗ ತಾನೆ. ಅದು ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ, ಎಷ್ಟು ವಿಶ್ವಾಸ ಇದೆ ಅಂತ ತೋರಿಸುತ್ತೆ. ಅದೇ ರೀತಿ ಪ್ರೀತಿ ವಿಶ್ವಾಸ ಅವ್ರದ್ದು ಅವರಿಗೆ ನಮ್ಮ ಮೇಲೂ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಮ್ಮ ಆಶೀರ್ವಾದ ಅಪ್ಪ ಅವರೇ ಸದಾಕಾಲ ಇರಬೇಕು. ಆಮೇಲೆ ನಮ್ಗಿನ ಜಾಸ್ತಿ ಬಸವ ಕಲ್ಯಾಣ್ ತಾಲೂಕಿನ ಎಲ್ಲ ರೈತರ ಮೇಲೆ, ಬಡವರ ಮೇಲೆ ಇರಬೇಕು ಯಾವತ್ತು. ಈಗ ತಾನೇ ನಮ್ಮ ದಯಾನಂದ್ ಹಿರೇಮಠ ಅವ್ರು ಹೇಳಿದ್ರು, ಅವ್ರ ಅಪ್ಪವರು ಮಳೆ ಬರುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮಳೆ ಬರುತ್ತೆ, ನಿಮ್ಗೆಲ್ಲ ಒಳ್ಳೆ ಬೆಳೆ ಆಗುತ್ತೆ, ನಿಮ್ಗೆಲ್ಲ ಉದ್ಧಾರ ಆಗ್ತೀರಿ ಅಂತ ಅವರು ಆಶೀರ್ವಾದ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಹಾಗೆ ಆಗುತ್ತೆ. ಅದೇ ರೀತಿ ಅವರು ಯಾವಾಗ್ಲೂ ಇಲ್ಲೇ ಅಲ್ಲ, ಬಸವ ಕಲ್ಯಾಣ ತಾಲೂಕಿನ ಮೇಲೆ, ಬೀದರ್ ಜಿಲ್ಲೆ ಮೇಲೆ, ಹೈದರಾಬಾದ್ ಕರ್ನಾಟಕದ ಮೇಲೆ ಮತ್ತೆ ಇಡೀ ರಾಜ್ಯದ ಮೇಲೆ ತಮ್ಮ ಆಶೀರ್ವಾದ ಇರಬೇಕು. ಬಹಳಷ್ಟು ಒಳ್ಳೆ ಕಾರ್ಯಗಳು ಆಗ್ತಾ ಇವೆ. ಅದೇ ಇದೇ ರೀತಿ ಮುಂಬರುವ ದಿನಗಳಲ್ಲೂ ಇನ್ನೂ ಕಾರ್ಯಗಳು ಆಗ್ತಾ ಇದೆ ಅಂತ ಹೇಳುತ್ತಾ, ಮತ್ತೆ ತಾವೆಲ್ಲರೂ ನಮ್ಗಿಲ್ಲಿ ಕರೆಸಿ ಇಷ್ಟನ್ನು ಪ್ರೀತಿ ತೋರಿಸಿ ಸನ್ಮಾನ ಮಾಡಿದ್ದಕ್ಕೆ ನಾವೆಲ್ಲ ನಮ್ಮ ಈ ಊರಿನ ಬಹಳಷ್ಟು ನಮ್ಮ ಆತ್ಮೀಯರಿದ್ದಾರೆ. ಅವರೆಲ್ಲರೂ ಬಹಳ ಸ್ವಲ್ಪ ಜನ ಕಾಣಿಸ್ತಾ ಇದ್ದಾರೆ, ಸ್ವಲ್ಪ ಜನ ಕಾಣಿಸ್ತಾ ಇಲ್ಲ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾಷಣ ಅಂದ್ರೆ ಹಿಂಗ ನೋಡ್ರಿ, ನೋ ಬಜೆಟ್ ನೋ ಪ್ರಾಜೆಕ್ಟ್, ಒಳ್ಳೆ ಸಬ್ಜೆಕ್ಟ್ ಹಿಂಗ. ಅದಕ್ಕ ಮುತ್ಯವ್ರು ಎಲ್ಲಿರ್ತಾರ, ಅದು ಶಿವಾನುಭವ ಚಿಂತನ. ಹವಾ ಇದ್ರೆ ಶಿವ, ಇದು ಶಿವಾನುಭವ ಗೋಷ್ಠಿ. ಮುತ್ಯವ್ರು ಎಲ್ಲೇ ಹರಸಿ ಹಾರೈಸಿ ಆಶೀರ್ವಾದ ಮಾಡ್ತಾರ. ಗುರು ಇಟ್ಟ ಅಡಿ ಹಾರಕುಡು ಮುತ್ಯನ ಪಾದದ ಅಡಿ, ಗುರುವಿನ ಪಾದವನ್ನು ಹಿಡಿ, ಸತ್ಯವನ್ನು ನುಡಿ, ಕಾಯಕದಿಂದ ದುಡಿ, ಈ ಬದುಕೇ ಕಡಿ ಅಂತ ಜೋರಾದ ಚಪ್ಪಾಳೆ ತಟ್ಟೋಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.